ನಮಸ್ಕಾರ ಕರ್ನಾಟಕ, ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ನೀವು ನೋಡ್ತಿದ್ದೀರಾ Exploring dreams kannada. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಟೈಟಲ್ ತಮ್ಮನೇಲಿ ನೋಡಿ ಗೊತ್ತಾಗೈತೆ ನಿಮ್ಗಾಗಲೇ. ಲಾಸ್ಟ್ ವ್ಲಾಗೆಲ್ಲ ಸ್ವಲ್ಪ ದಿನದಿಂದ ಟೆಂಪಲ್ ಅಂತ ಮಾಡಿದ್ದೆ. ಸೊ ಅಲ್ಲಿ ಇವತ್ತು ಜಾತ್ರೆ ಇದೆ, 16ನೇ ತಾರೀಕು. ಈಗ ಮಧ್ಯಾಹ್ನ ಅಲ್ಲಾಗಲೇ ಗಂಧುಡಿ ಎಲ್ಲ ಆಗಿದೆ ಜಿನ್ನಾರ್ದ ಮುಂದು. ಈಗ ನಾವು ನಮ್ಮ ಅಕ್ಕನ ಮನೆಗೆ ಬಂದಿದ್ದೀವಿ ಇಲ್ಲಿಂದ. ಸೊ ಅವ್ರ ಮನೆ ದೇವರಾಗಿರೋದ್ರಿಂದ ಹೋಗಬೇಕು ಅಂದರು. ಸೊ ನಾವು ನಮ್ಮ ಗಾಡಿ ಎತ್ಕೊಂಡು ಹೋಗ್ತಾಯಿದ್ದೀವಿ. ಈಗ ನಾನು ನನ್ನ ತಂಗಿ ರೆಡಿಯಾಗಿ ಬಂದಿದ್ದೀವಿ ರೂಮ್ಗೆ. ಈಗ ರೆಡಿ ಆಗ್ತಾಯಿದ್ದೀವಿ. ರೆಡಿ ಎಲ್ಲ ಆದಮೇಲೆ ಸಿಗ್ತೀನಿ ಅಲ್ಲಿ. ಸೊ ಗೈಸ್, ಫೈನಲಿ ಎಲ್ಲ ರೆಡಿಯಾಗಿ ಬಂದಿದ್ದೀವಿ. ಇನ್ನೇನು ಹೊರಡಬೇಕು. ನನ್ನ ತಮ್ಮ ಬಂದಮೇಲೆ 4 ಗಾಡೀಲಿ ಹೋಗ್ತಾಯಿದ್ದೀವಿ. ಬನ್ನಿ, ನಿಮಗೂ ಅಲ್ಲೆಲ್ಲ ಹೋಗಿ ತೋರಿಸ್ತೀನಿ ಹೆಂಗಿರುತ್ತೆ ಜಾತ್ರೆ ಎಲ್ಲ. ದೇವಸ್ಥಾನ ಎಲ್ಲ ತೋರಿಸಿದೆ, ಈಗ ಅಲ್ಲಿ ಜಾತ್ರೆ ಎಲ್ಲ ಯಾವ ರೀತಿ ಮಾಡ್ತಾರೆ ಅಂತ ತೋರಿಸ್ತೀನಿ ಬನ್ನಿ. ನನ್ನ ತಮ್ಮನೂ ಮನೆಯಲ್ಲಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಸೊ 6 ಗಂಟೆ ಹಿಂಗೆ ಬಂದ. ಸೊ ನಮ್ಮ ಮಾಮನೂ ಆವಾಗಲೇ ಬಂದರು. ಸೊ ಅವ್ರು ರೆಡಿ ಆಗಬೇಕು ಅಂತ ಸ್ವಲ್ಪ ಟೈಮ್ ಆಯಿತು. ಆದಮೇಲೆ ಹೊರಟ್ವಿ. 4 ಜನ 4 ಗಾಡೀಲಿ ಇಬ್ಬಿಬ್ಬಿಬ್ರು ಹಂಗೆ ಹೋದ್ವಿ. ಪಾಪುಗಳು ಒಂದೊಂದು ಗಾಡೀಲಿ ಕೂತಿದ್ವು, ನಾನು ನಮ್ಮ ಅಕ್ಕ ಒಂದು ಗಾಡೀಲಿ ಕೂತಿದ್ವಿ. ಹಿಂಗೆ ಹೊರಟ್ವಿ. ದಾರೀಲಿ ಒಳ್ಳೆ ಸನ್ಸೆಟ್ ಆಗ್ತಿತ್ತು, ವೆದರು. ಸೊ ಫೈನಲಿ ರಾವತ್ನಹಳ್ಳಿಗೆ ಬಂದ್ವಿ. ಊರು ಸ್ಟಾರ್ಟಿಂಗಿಂದ ಎಲ್ಲ ಕಡೆ ಎಲ್ಲ ಲೈಟಿಂಗ್ಸ್ ಹಾಕಿದ್ರು, ಚೆನ್ನಾಗಿ ಮಾಡಿದರು. ನಮ್ಮೂರಲ್ಲೂ ಲೈಟಿಂಗ್ಸ್ ಎಲ್ಲ ಹಾಕ್ತಾರೆ, ಚೆನ್ನಾಗಿರುತ್ತೆ. ಬಟ್ ಇದು ದೊಡ್ಡೂರು, ಎಷ್ಟೊಂದು ಜನ ಎಲ್ಲ ಏನಂತಾರೆ ಮನೆ ದೇವರು ಕುಲದೇವರು ಅಂತಿರ್ತಾರಲ್ಲ, ಇಲ್ಲಿ ಜನ ಜಾಸ್ತಿ, ತುಂಬ ಚೆನ್ನಾಗಿ ಮಾಡ್ತಾರೆ. ಮಧ್ಯಾಹ್ನ ಎಲ್ಲ ಗಂಧುಡಿ ಆಗಿದೆ. ಗಂಧುಡಿ ಅಂದರೆ ದೇವರು ಎತ್ಕೊಂಡು ಹೋದ್ರ ಮೇಲೆ ದೇವ್ರ ಮೇಲೆಲ್ಲ ಗಂಧ ಎಸ್ಕೊಂಡು ಫುಲ್ ಡ್ಯಾನ್ಸ್ ಆಡ್ಕೊಂಡು ಚೆನ್ನಾಗಿರುತ್ತೆ ಮಧ್ಯಾಹ್ನದ ಹೊತ್ತು. ಇದು ಬಂದ್ಬಿಟ್ಟು ಒಂದು ವಾರ ಫುಲ್ಲು ನಡೆಯುತ್ತೆ. ಸೊ ನಾವು ಲಾಸ್ಟ್ ಡೇ ಬಂದಿದ್ವಿ. ಸೊ ಕೆಲವರೆಲ್ಲ ಈಗ ಆರತಿ ಮಾಡಿಕೊಂಡು ತೊಗೊಂಡು ಬರ್ತಾರೆ. ಸೊ ದೇವ್ರನ್ನೆಲ್ಲ ಈಚೆಗಡೆ ಚೆನ್ನಾಗಿ ಲೈಟಿಂಗ್ಸ್ ಹಾಕೆಲ್ಲ ಚೆನ್ನಾಗಿ ಕೂತಿದ್ರು. ಒಳಗಡೆ ಎಲ್ಲ ಸ್ವಾಗತ ಅಂತೆಲ್ಲ ಊದಲೆಲ್ಲ ಮಾಡಿ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಸೊ ನಾವು ಬಂದ್ವಿ. ಫಸ್ಟ್ ಸೀದಾ ದೇವ್ರ ದರ್ಶನ ಮಾಡೋಣ ಅಂತ ಹೋದ್ವಿ. ಲೈನ್ ಸಿಸ್ಟಮ್ ಇತ್ತು. ದೇವಸ್ಥಾನ ಸುತ್ತಾಕೊಂಡು ಒಳಗೆ ಹೋದ್ವಿ. ದೇವ್ರನ್ನ ಮಾತ್ರ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡ್ತಾರಂತೆ ಇಲ್ಲಿ. ನೀವು ನೋಡೋರಂತೆ ಬನ್ನಿ. ಇಲ್ಲಿ ಆಂಜನೇಯನ ಫಸ್ಟ್ ನಮಸ್ಕಾರ ತಗೊಂಡು, ಅಲ್ಲೇ ವಿಷ್ಣುನು ಅಲ್ಲೇ ಇದೆ, ಹಾಗೆ ಎಲ್ಲ ನಮಸ್ಕಾರ ಮಾಡಿಕೊಂಡು ಈಗ ಅಮ್ಮನ ಹತ್ರ ದರ್ಶನ ತಗೊಳಕ್ಕೆ ಹೋಗ್ತಿದ್ದೀವಿ. ವಿಷ್ಣುವೂ ಎಲ್ಲ ಚೆನ್ನಾಗಿ ಅಲಂಕಾರ ಮಾಡಿದರು. ಈಗ ಅಮ್ಮಂದು ಕರಗ ಥರ ಎಲ್ಲ ಡೆಕೋರೇಷನ್ ಮಾಡಿರ್ತಾರೆ, ಚೆನ್ನಾಗಿರುತ್ತೆ. ನೋಡಿಕೊಂಡು ಮಂಗಳಾರತಿ ಎಲ್ಲ ತೊಗೊಂಡು ಈಚೆಗೆ ಬಂದ್ವಿ. ನಾವು ನಿಮಗೆ ಲಾಸ್ಟ್ ಬ್ಲಾಗಲ್ಲಿ ನೋಡಿರ್ತೀರ, ಸೊ ಜಾತ್ರೆಯಲ್ಲಿ ಹೆಂಗಿರುತ್ತೆ, ಜಾತ್ರೆ ಇಲ್ದಂಗೆ ನಾರ್ಮಲಾಗಿ ಹೆಂಗಿರುತ್ತೆ ಅಂತ ನೋಡಿ. ಸೊ ಈಚೆಗೆಲ್ಲ ಬಂದ್ಬಿಟ್ಟು ಸ್ವಲ್ಪ ಫೋಟೋಸ್ ಎಲ್ಲ ತಕ್ಕೊಳ್ಳೋಣ, ಈಚೆ ಲೈಟಿಂಗ್ಸ್ ಎಲ್ಲ ಚೆನ್ನಾಗಿದೆ ಅಂದ್ಬಿಟ್ಟು ಸ್ವಲ್ಪ ಜಾತ್ರೆದೆಲ್ಲ ವೀಡಿಯೋಸ್ ಮಾಡಿಕೊಂಡು ಹಾಕಿದ್ವಿ. ರೋಡ್ ತುಂಬ ಫುಲ್ಲು ಮಣ್ಣಿದ್ದಂಗೆ ಗಂಧುಡಿ ಇರುತ್ತೆ. ನೀಟಾಗಿ ಕವರ್ಗಳೆಲ್ಲ ನೋಡಿದ್ರೆ ಗೊತ್ತಾಗುತ್ತೆ ನೋಡಿ. ಲೈಟೆಲ್ಲ ಹಾಕಿ ದೇವ್ರನ್ನ ಎಷ್ಟು ಚೆನ್ನಾಗಿ ಕೂರಿಸಿದ್ದಾರೆ. ಒಳ್ಳೆ ಪಲ್ಲಕ್ಕಿಲೆಲ್ಲ ಹಾಕ್ತಾರಲ್ಲ ಆ ಥರ ಹಾಕಿ ಚೆನ್ನಾಗಿ ಕೂರಿಸಿದ್ದಾರೆ. ಸ್ವಲ್ಪ ಈಗ ಫೋಟೋ ಸೆಷನ್ಗಳು ನಡೀತು. ಸೊ ಲಾಸ್ಟಲ್ಲಿ ಹಾಕ್ತೀನಿ ನೋಡಿ ಏನೇನು ಫೋಟೋಸ್ ಎಲ್ಲ ತೊಗೊಂಡ್ವಿ ಅಂತ. ಸೊ ಈಗ ನಾವು 4 ಜನ ತೊಗೊತಿದ್ದೀವಿ. ಆಮೇಲೆ ಇಲ್ಲಿಂದ ಸ್ವಲ್ಪ ಏನೇನು ಅಂಗಡಿ ಇದ್ದಾವೆ ಏನಿದ್ದಾವೆ ಅಂತ ನೋಡ್ಕೊಂಡು ಬರೋಣ ಅಂತ ಸುಮ್ಮನೆ ಒಂದು ರೌಂಡ್ ಹೋಗ್ತೀವಿ ಈಗ. ಅಲ್ಲಿ ಚಿಕ್ಕ ಚಿಕ್ಕ ಮಕ್ಳಿಗೆಲ್ಲ ಚಿಕ್ಕ ಚಿಕ್ಕ ಆಟ ಸಾಮಾನ್ಸ್ದು ಅಂಗಡಿ, ಜಾತ್ರೆ ಅಂದ್ರೆ ಅವೆಲ್ಲ ಜಾತ್ರೆ ಐಟಮ್ಸ್ ಇದ್ದೇ ಇರುತ್ತೆ. ಸೊ ಹಂಗೆ ನೋಡ್ಕೊಂಡು ನಕ್ಕೊಂಡು ಸ್ವಲ್ಪ ಇನ್ನೂ ನಮ್ಮ ಫೋಟೋ ಸೆಷನ್ಗಳು ಮುಗ್ದಿರಲಿಲ್ಲ, ತಗೊಂಡು ನಾವೀಗ ಜಾತ್ರೆಗೆ ಮಕ್ಕಳು ಬಂದರೆ ಐಟಮ್ಸ್ ಎಲ್ಲ ತಗೊತಾರಲ್ಲ, ಸೊ ನಮ್ಮ ರಿತು ಅದಿ ಎಲ್ಲ ಕಣ್ಬಿದ್ದಿತ್ತಾಗಲೇ ನಾವು ಹಂಗೆ ಮಾಡ್ತಿದ್ವಿ. ಈಗ ದೊಡ್ಡವರಾಗಿರೋದಕ್ಕೆ ಸುಮ್ಮನಿದ್ದೀವಿ, ಆದರೆ ಈಗಲೂ ಆಟ ಸಾಮಾನು ನೋಡಿದ್ರೆ ಎತ್ಕೊಬೇಕು ಅನಿಸುತ್ತೆ. ಆಮೇಲೆ ಚೈಲ್ಡು ಅಂತ ಆಡ್ಕೊತಾರೆ ಅಂದ್ಬಿಟ್ಟು ಸುಮ್ಮನೆ ಇರ್ತೀವಿ. ಸೊ ರಿತು ಫೈನಲಿ ಒಂದು 2 ಗನ್ ಇರೋದು ಆಟ ಸಾಮಾನು ತೊಗೊಂಡ್ರು. ಹಾಗೆ ಲೈಟ್ ಬರೋದು ಅಟ್ರಾಕ್ಟಿವ್ ಬಲೂನ್ಸ್ಗಳೆಲ್ಲ ಇಕ್ಕಿದ್ರು, 100 ರೂಪಾಯಿ ಒಂದು ಅಂತಿದ್ರು. ಸೊ ಬೇಡ ಅಂದ್ಬಿಟ್ಟು ವಾಪಸ್ ಬಂದ್ವಿ. ಸೊ ಮಧ್ಯಾಹ್ನ ಇವತ್ತು ಈ ಒಂದು ವಾರದಿಂದ ಫುಲ್ಲು ಅನ್ನದಾನ ಇರುತ್ತೆ. ಸೊ ನಾವು ಬಂದ್ವಿ. ನಾವು ಬಂದಿದ್ದ ಟೈಮ್ಗೆ ಮೊಸರನ್ನ ಮತ್ತು ಬಿಸಿಬೇಳೆ ಬಾತಿತ್ತು. ಮಧ್ಯಾಹ್ನ ಕೇಸರಿ ಬಾತು, ಪಲಾವು ಅದೆಲ್ಲ ಇತ್ತು. ಈಗ ರಾತ್ರಿಗೆ ಇವೆರಡಿದ್ವು. ಸೊ ಸ್ವಲ್ಪ ಹಾಕಿದ್ರು ಪ್ಲೇಟ್ಗೆ ಹಾಕ್ಕೊಂಡು ತೊಗೊಂಡು ಬಂದ್ಬಿಟ್ಟು ಊಟ ಏನೇನು ಮಾಡೋದು ಅಂದ್ಬಿಟ್ಟು ಮನೆಗೆ ಹೋಗಿ ಇಲ್ಲೇ 2 ಸತಿ ಹಾಕ್ಕೊಂಡು ತಿಂದ್ಬಿಟ್ಟು ಸೊ ಈಗೆಲ್ಲ ತಿರ್ಗಿ ಹೊರಗೆ ಬಂದ್ವಿ. ಹೊರಗೆ ಬಂದ್ರೂ ಆ ಲೈಟಿಂಗ್ ಹಾಕಿರೋದು ನೋಡೋಕ್ಕೇನೆ ಖುಷಿ. ಸೊ ಅದನ್ನೇ ನೋಡ್ಕೊಂಡು ನಿಂತ್ಕೊಂಡ್ವಿ. ಅಷ್ಟರಲ್ಲಿ ಈಗ ಮೆರವಣಿಗೆಗೆ ಹೋಗೋ ಟ್ಯಾಕ್ರಲ್ಲಿ ತಿರ್ಗಾ ದೇವ್ರನ್ನ ಇನ್ನೊಂದು ದೇವ್ರನ್ನ ರೆಡಿ ಮಾಡಿಕ್ಕಿದ್ರು, ಅದು ಜಿನ್ನಾರ್ದಮ್ಮನೆ. ಸೊ ಈಗೆಲ್ಲ ಟ್ಯಾಕ್ಟ್ರ್ ಎತ್ಕೊಂಡು ಊರ ಹತ್ರ ಎಲ್ಲ ರೌಂಡ್ ಹೋಗೋಕೆ ಬಂದರು. ಸೊ ನಾವಿನ್ನೇನೆಲ್ಲ ಮುಗೀತಲ್ಲ, ಎಲ್ಲ ಅಂಗಡಿಗಳು ಇಲ್ಲೊಂದು ಚಿಕ್ಕ ಸೇಲ್ ಥರ ಹಾಕಿದ್ರು, 20 ರುಪೀಸ್ ಏನೇ ತೊಗೊಂಡ್ರು ಅಂದ್ಬಿಟ್ಟು. ಸೊ ಈಗ ನಾವು ಬಂದ್ಬಿಟ್ಟು ಸ್ವಲ್ಪ ಐಟಮ್ಸ್ ನೋಡೋಣ ಅಂದ್ಬಿಟ್ಟು ಬರ್ತಿದ್ವಿ. ಚೀಪ್ ರೇಟಲ್ಲಿ ಚಾಕು ಅಂತೆ, ಕ್ಲಿಪ್ಸ್ ಅಂತೆ, ಎಲ್ಲ ಏರ್ ಪಿನ್ನು ಅವೆಲ್ಲ ಇದ್ವು. ಸೊ ನಾವು ಒಂದು ಸ್ವಲ್ಪ ಸ್ಟ್ಯಾಂಡ್ ಅಂತೆ, ಕ್ಲಿಪ್ಸ್ ಏನೂ ತೊಗೊಳ್ಲಿಲ್ಲ. ಮನೆಗೆ ಏನೇನು ಬೇಕು ಬಾಚಣಿಗೆ ಅವೆಲ್ಲ 20 ರುಪೀಸಲ್ಲಿ ಸಿಗ್ತಿತ್ತು. ನೋಡಿಕೊಂಡು ತಗೊಂಡು ವಾಪಸ್ಸು ಈಗ ಮನೆ ಕಡೆಗೆ ಬರೋಣ, ಟೈಮ್ ಆಗೈತೆ, ಕತ್ಲೆ ಆಗೈತೆ ಅಂದ್ಬಿಟ್ಟು ಬಂದ್ವಿ. ಹಂಗೆ ಇಲ್ಲಿ ಈ ಊರಿಗೆ ಇದೊಂದೇ ಅಂತೆ ಹೋಟ್ಲಿರೋದು. ಸೊ ಅಲ್ಲಿ ಬಂದ್ಬಿಟ್ಟು ಬೋಂಡ ಎಲ್ಲ ಇಕ್ಕಿದ್ರು.
ಜಾತ್ರೆ ಟೈಮು ಮತ್ತು ನಾರ್ಮಲ್ ಡೇಸಲ್ಲೂ ಅಲ್ಲಿ ಸಿಗುತ್ತೆ. ಸೊ ಜಾತ್ರೆಯಲ್ಲಿ ತಿನ್ನೋದು ಬೋಂಡ ಬಜ್ಜಿ, ಕಡಲೆಪುರಿ ಅವೆಲ್ಲ ತಿನ್ನೋದು.
ಸೊ ಗಾಯ್ಸ್, ಎಲ್ಲ ಜಾತ್ರೆ ಎಲ್ಲ ಮುಗೀತು. ಸೊ ತಿರ್ಗಾ ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಬನ್ನಿ ಮನೆಗೆ ಹೋಗೋಣ ಈಗ. ಎಲ್ಲ ಮುಗೀತು ಜಾತ್ರೆ ಎಲ್ಲ, ಶಾಪಿಂಗ್ ಎಲ್ಲ ಮಾಡಿದ್ವಿ, ಬೋಂಡ ಎಲ್ಲ ತಿನ್ಕೊಂಡು ವಾಪಸ್ ಈಗ ಹೋಗ್ತಾ ಇದ್ದೀವಿ. ಸರಿ, ಮನೆಗೆ ಹೋಗ್ಬಿಟ್ಟು ಸಿಗ್ತೀನಿ. ಸೊ ಗೈಸ್, ಸಪ್ರೇಟ್ ಪಾರ್ಕಿಂಗ್ ಬೇರೆ ಐತಿ ಇಲ್ಲಿ. ಸೊ ಇಲ್ಲೇ ನಾಲ್ಕು ಗಾಡಿ ಹಾಕ್ಬಿಟ್ಟು ಹೋಗಿದ್ವಿ ದೇವ್ರು ನೋಡ್ಕೊಂಬರೋಕ್ಕೆ. ಈಗ ಬಂದ್ಬಿಟ್ಟು ಗಾಡಿ ಎತ್ಕೊಂಡು ಹೋಗ್ತಿದ್ದೀವಿ.
ಗೈಸ್, ಈಗ ಸದ್ಯಕ್ಕೆ ಎಲ್ಲ ಅವ್ರನ್ನೆಲ್ಲ ಮನೆಯಲ್ಲಿ ಬಿಟ್ಟು ಅಲ್ಲೊಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿ ತಿರ್ಗಾ ವಾಪಸ್ ಈಗ ನಮ್ಮ ಮನೆಗೆ ಬಂದಿದ್ದೀವಿ. ಓಕೆ, ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆನಾ? ಚೆನ್ನಾಗಿತ್ತು. ಫಸ್ಟ್ ಟೈಮ್ ಈ ಥರ ಜಾತ್ರೆಗೆ ಹೋಗಿದ್ದು. ಚಿಕ್ಕ ಹುಡುಗರಲ್ಲಿ ಹೋಗಿದ್ದೀವಿ, ಅವರು ಮಾಡ್ತಿದ್ರು, ಈ ವರ್ಷ ಮಾಡೋಂಗಿರಲಿಲ್ಲ, ಸುತ್ತಾಯಿತು. ಸೊ ಹಂಗೆ ನೋಡಿಕೊಂಡು ಬಂದ್ವಿ. ಚೆನ್ನಾಗಿತ್ತು, ಲೈಟಿಂಗ್ಸ್ ಎಲ್ಲ ಚೆನ್ನಾಗಿ ಹಾಕಿದ್ರು, ದೇವರೆಲ್ಲ ಚೆನ್ನಾಗಿತ್ತು, ಡೆಕೋರೇಷನ್ಸ್ ಎಲ್ಲ. ಇನ್ನೇನಿಲ್ಲ, ಜಾಸ್ತಿ ಏನೂ ಮಾತಾಡಿಲ್ಲ. ಸೊ ಎಲ್ಲ ಕ್ಲಿಪ್ಸ್ ಎಲ್ಲ ಹಾಕಿರ್ತೀನಿ, ನೋಡಿದ್ದೀರಾಗಲೇ ನೀವೀಗ. ಈ ವ್ಲಾಗ್ಸ್ನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಬರುತ್ತೆ ಅಷ್ಟೇ. ಬಾಯ್. ಇಷ್ಟ ಆದರೆ ವೀಡಿಯೋಗೊಂದು ಲೈಕ್ ಹಾಕ್ಬಿಡಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.